ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ಯಾವುದೇ ಒಂದು ಪ್ರಾಣಿ, ಮನುಷ್ಯ ಯಾರನ್ನೇ ನಾವು ನೋಡಿದ್ರೂ ಭಯ ಅನ್ನುವುದು ಎಲ್ಲೋ ಒಂದು ಕಡೆ ಆ ಜೀವಿಯನ್ನು ಕಾಡುತ್ತೆ. ಪ್ರಾಣ ಭಯ ಆಗಿರಬಹುದು, ಅಥವಾ ಸಂಬಂಧಗಳು ಕಳೆದೋಗುವಂತಹ ಭಯ ಆಗಿರಬಹುದು, ಆರ್ಥಿಕತೆಯಲ್ಲಿ ವ್ಯಾಪಾರದಲ್ಲಿ ನಷ್ಟ ಆಗುವ ಒಂದು ಭಯ ಆಗಿರ್ಬೋದು. ಹಾಗಾಗಿ ಎಲ್ಲರ ಜೀವನದ ಪ್ರತಿಯೊಂದು ಹಂತದಲ್ಲೂ ಭಯವನ್ನು ನಾವು ನೋಡ್ತಾ ಬರ್ತೀವಿ. ಹುಟ್ಟಿದ ಮಗು ಯಾವುದೋ ಒಂದು ಶಬ್ದ ಜಾಸ್ತಿ ಕೇಳಿದಾಗ ಮ ನಿದ್ದೆ ಮಾಡ್ತಾ ಇರುತ್ತೆ, ಒಂದು ಶಬ್ದ ಆದಾಗ ಅದು ಅಳ ಅಳೋಕ್ಕೆ ಶುರು ಮಾಡಿಬಿಡುತ್ತೆ. ಅಥವಾ ಆ ಮಗುವನ್ನು ಆ ಮನೆಯವರು ಬಿಟ್ಟು ಬೇರೆ ಯಾರಾದರೂ ಎತ್ಕೊಂಡಾಗ, ಅಪರಿಚಿತರನ್ನು ನೋಡಿದಾಗ ಮಗು ಭಯದಿಂದ ಅಳುತ್ತೆ. ಅಂದರೆ ಹುಟ್ಟಿದ ಮಗುವಿಗೂ ಎಲ್ಲೋ ಒಂದು ಭಯ ಅಥವಾ ಹಸುಗೂಸಿಗೂ ಭಯ ಇದೆ ಅಂತ ನಮ್ಗೆ ಅರ್ಥ ಆಗುತ್ತೆ. ನಂತರ ಸಣ್ಣ ಪುಟ್ಟ ಮಕ್ಕಳನ್ನು ನಾವು ನೋಡಿದಾಗ ಅವುಗಳು ನಾವು ಹೇಳುವ ಕತೆಗಳಲ್ಲಿ ಬರುವ ಪಾತ್ರಗಳಾದ ದೆವ್ವ, ಭೂತ ಆಗ್ಬೋದು, ಅಥವಾ ಕಳ್ಳರಾಗ್ಬೋದು, ರಾಕ್ಷಸರಾಗ್ಬೋದು, ಗೊಗ್ಗಯ್ಯ ಅಂತ. ಅಂದರೆ ಇದನ್ನೆಲ್ಲ ಈ ಪಾತ್ರಗಳ ಮುಖಾಂತರ ಮಕ್ಕಳನ್ನ ಕಂಟ್ರೋಲ್ ಮಾಡೋದಕ್ಕೆ ಹಿರಿಯರು ಈ ಪಾತ್ರಗಳನ್ನು ಸೃಷ್ಟಿ ಮಾಡ್ತಾರೆ. ಇದಕ್ಕೂ ಸಹ ಮಕ್ಕಳುಗಳು ಭಯ ಪಡುತ್ತೆ. ಕೆಲವೊಮ್ಮೆ ಈ ದೆವ್ವಭೂತದ ಭಯ ವಯಸ್ಸಾದ್ರೂ ಸಹ ಹೋಗೋದಿಲ್ಲ. ಕತ್ತಲೆ ನೋಡಿದಾಗ ಭಯ, ಎಲ್ಲಿ ಕತ್ತಲೆ ಇದ್ದೇ ಅಲ್ಲಿ ಭಯ, ಅಥವಾ ಒಂಟಿ ಇದ್ದಾಗ ಭಯ. ಸಣ್ಣ ಮಕ್ಕಳು ನೋಡಿರ್ಬೋದು, ಒಂಟಿ ಇದ್ದಾಗ ಹಾಡು ಹೇಳ್ತಾವವು. ಏನಕ್ಕೆ ಅಂದರೆ ಭಯ ಆಗ್ತಾ ಇರುತ್ತಲ್ಲ, ನನ್ನ ಜೊತೆ ಯಾರೋ ಒಬ್ರು ಇದ್ದಾರೆ ಅನ್ನೋ ಆ ಸೌಂಡ್ ಇದೆಯಲ್ಲ, ಅದು ಭಯವನ್ನು ನಿವಾರಣೆ ಮಾಡೋದ್ರಿಂದ ಸಣ್ಣ ಮಕ್ಕಳಲ್ಲಿ ಈ ಥರ ನಾವು ನೋಡೋದಾದರೆ, ಹದಿಹರೆಯದವರಲ್ಲೂ ಭಯ ಅಂದರೆ ಅವರೆಲ್ಲ ಒಂದು ಅವರ ಓದಿನ ಬಗ್ಗೆ ಆಗಿರಬಹುದು, ಅಥವಾ ಯೌವನಕ್ಕೆ ಬಂದಾಗ ಸಂಬಂಧಗಳು ಕಳೆದೋಗಿರೋ ಅಂತ ಕಳೆದೋಗಬಹುದು ಅನ್ನೋ ಒಂದು ಭಯ ಆಗಿರ್ಬೋದು, ವಿದ್ಯಾಭ್ಯಾಸದ ಬಗ್ಗೆ ಆಗಿರ್ಬೋದು. ಈ ರೀತಿ ಅದೇ ರೀತಿ ವಯಸ್ಕರಲ್ಲಿ ನಾವು ನೋಡಿದಾಗ ಆರೋಗ್ಯದ ಬಗ್ಗೆ ಅವರಿಗೆ ಭಯ ಇರುತ್ತೆ, ಆರೋಗ್ಯ ಹಾಳಾಗುತ್ತೆ ಅನ್ನೋದು, ಅಥವಾ ಸಾವಿನ ಭಯ. ವಯಸ್ಸಾದಂಗೆ ವ್ಯಕ್ತಿಗೆ ಸಾವಿನ ಭಯ ಜಾಸ್ತಿ ಆಗುತ್ತೆ. ಕಾರಣ ಏನಂದರೆ ವಯಸ್ಸಾದಾಗ ನಾನು ಸಾವಿಗೆ ಹತ್ತಿರ ಆಗ್ತಾ ಇದ್ದೀನಿ ಎನ್ನುವ ಒಂದು ಮನೋಭಾವನೆ ಇರೋದ್ರಿಂದ ಸಾವಿನ ಭಯನೂ ಸಹ ಕಾಡ್ಬೋದು. ಹಾಗಾಗಿ ಪ್ರತಿಯೊಂದು ಜೀವಿಗೂ ಬೇರೆ ಬೇರೆ ಹಂತದಲ್ಲಿ ಈ ಭಯವನ್ನು ನಾವು ನೋಡ್ತೀವಿ. ಆದರೆ ಎಲ್ಲಿ ಪ್ರಾಮಾಣಿಕತೆ ಇರುತ್ತೆ, ಮೌಲ್ಯ ಇರುತ್ತೆ, ಅಂತಹ ವ್ಯಕ್ತಿ ನಿರ್ಭಯನಾಗಿರ್ತಾನೆ, ಅವನಿಗೆ ಯಾವುದೇ ರೀತಿ ಭಯ ಇರೋದಿಲ್ಲ. ಕಾರಣ ಏನಂತಂದರೆ ನಾನು ಮೌಲ್ಯಬದ್ಧವಾಗಿ ಇದ್ದೀನಿ, ನಾನು ಪ್ರಾಮಾಣಿಕನಾಗಿದ್ದೀನಿ, ಮಾತು ಕೃತಿ ಒಂದಿದೆ ಅನ್ನುವ ಮನಸ್ಥಿತಿ ಯಾವಾಗ ನಮಗೆ ಬರುತ್ತೆ, ಆವಾಗ ನಮ್ಮ ಸಬ್ ಕಾನ್ಷಿಯಸ್ ಮೈಂಡು, ಸುಪ್ತ ಮನಸ್ಸಿನಲ್ಲಿ ಇದು ಅಡಕ ಆಗಿರೋದ್ರಿಂದ ಆತ ನಿರ್ಭೀತನಾಗಿರ್ತಾನೆ. ಆದರೆ ಈ ಥರದ ವ್ಯಕ್ತಿಗಳು ಬಹಳ ಅಪರೂಪ ಅಂತ ಹೇಳ್ಬಹುದು. ನಿರ್ಭಯನಾಗಿರೋದು ಅಥವಾ ನಿರ್ಭೀತಿಯಿಂದ ಬದುಕ್ತಾ ಇದ್ದೀನಿ ಅಂತ ಯಾರು ಹೇಳ್ತಾರೆ ಅವರು ಬಹಳ ಅಪರೂಪದ ವ್ಯಕ್ತಿಗಳು ಅಂತಲೇ ಅನ್ಬೋದು. ಆದರೂ ಸಹ ಎಲ್ಲೋ ಕೆಲವೊಬ್ಬರನ್ನ ನಾವು ಈ ರೀತಿ ಜೀವನ ನಡೆಸೋರನ್ನ ನಾವು ನೋಡಿದ್ದೀವಿ. ಹಾಗಾದರೆ ಈ ಭಯದವನ್ನು ಹೋಗಲಾಡಿಸೋದು ಹೇಗೆ? ನಿಮಗೆ ಗೊತ್ತಿರೋ ಹಾಗೆ ಭಯದಿಂದ ಏನಾಗುತ್ತೆ ಅಂದರೆ, ಆತಂಕ ಆಗ್ಬೋದು, ಖಿನ್ನತೆಗೆ ಹೋಗಬಹುದು, ಒತ್ತಡ ಜಾಸ್ತಿ ಆಗ್ಬೋದು. ಇದು ನಮ್ಮಲ್ಲಿ ನಾನಾ ರೀತಿಯ ಮಾನಸಿಕ ತೊಂದರೆಗಳನ್ನು ಉಂಟು ಮಾಡುತ್ತೆ. ನಿದ್ರಾಹೀನತೆ ಆಗ್ಬೋದು, ಭಯದಿಂದನೇ ಎಷ್ಟೋ ಜನಕ್ಕೆ ಏನು ತಪ್ಪು ಮಾಡಿರ್ತಾರೆ, ನಿದ್ರೆ ಮಾಡೋಕ್ಕೆ ಆಗೋದಿಲ್ಲ. ಅದೇ ರೀತಿ ತುಂಬ ಹಣ ಗಳಿಸಿರ್ತಾರೆ ಅನ್ಯಾಯದ ಮಾರ್ಗದಲ್ಲಿ, ಭಯ ಇರುತ್ತೆ ಯಾವಾಗ ಏನಾಗುತ್ತೋ ಅಂಥೇಳಿ. ಮತ್ತು ಬೇರೆಯವರ ಹೆಸರಿನಲ್ಲಿ ಆಸ್ತಿನ ಮಾಡಿರ್ತಾರೆ, ಯಾವಾಗ ನನಗೆ ಮೋಸ ಆಗ್ಬೋದು ಅನ್ನೋ ಒಂದು ಭಯ ಕಾಡ್ತಾ ಇರುತ್ತೆ. ಈ ರೀತಿ ಬೇಕಾದಷ್ಟು ಭಯಗಳು ಇವು ನಮಗೆ ನಿದ್ರೆ ಮಾಡದೇ ಇದ್ದ ಹಾಗೆ ಮಾಡುತ್ತೆ. ನಮ್ಮ ನಿದ್ರೆಯನ್ನೇ ಕಿತ್ಕೊಳ್ಳೋ ಅಂಥ ಸ್ಥಿತಿ ಇರ್ಬೋದು. ಆಮೇಲೆ ಒಂದು ಅಜೀರ್ಣತೆ, ಇಂಡೈಜೆಷನ್, ಆ್ಯಪಟೈಟ್ ಇಲ್ಲ, ಹಸಿವೆ ಇರೋದಿಲ್ಲ, ಇದು ಭಯದ ಇನ್ನೊಂದು ರೂಪ ಅಂತ ಅನ್ಬೋದು. ಯಾರಿಗೆ ಹೆಚ್ಚು ಯಾವಾಗಲೂ ಭಯದಲ್ಲಿರ್ತಾನೆ ಅವನಿಗೆ ಹಸಿವಿರೋದಿಲ್ಲ ಅಥವಾ ಅತಿಯಾದ ಹಸಿವು. ಅಂದರೆ ಆಹಾರದಲ್ಲಿ ವ್ಯತ್ಯಾಸನ ನೋಡ್ತೀವಿ, ನಿದ್ರೆಯಲ್ಲಿ ವ್ಯತ್ಯಾಸ, ಚಡಪಡಿಕೆ, ಆತಂಕ, ಒಂದು ರೆಸ್ಟ್ಲೆಸ್ನೆಸ್ ಅಂತಿರ್ತಲ್ಲ, ಇದೆಲ್ಲ ಭಯದ ಇನ್ನೊಂದು ಸ್ಥೂಲವಾಗಿ ನಾವು ನೋಡೋದಾದರೆ ತೊಂದರೆಗಳು ಅನ್ಬೋದು. ಇನ್ನೂ ಹೆಚ್ಚಿಗೆ ಆದಾಗ ಅದು ಅವನಲ್ಲಿ ಮಧುಮೇಹ ಆಗ್ಬೋದು, ಹೃದಯಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗಳಾಗ್ಬೋದು, ಅವನ ರೋಗ ಪ್ರತಿರೋಧಕ ಶಕ್ತಿ ಕಡಿಮೆಯಾಗಿ ಇನ್ಫೆಕ್ಷನ್ಗಳು ಉಂಟಾಗೋದು, ಈ ಥರದ್ದು ಬೇಕಾದಷ್ಟು ತೊಂದರೆಗಳನ್ನು ನಾವು ನೋಡ್ತೀವಿ. ಮಾನಸಿಕವಾಗಿ ಹೆಚ್ಚು ತೊಂದರೆಗಳಾಗುತ್ತೆ, ಅದರ ನಂತರ ದೈಹಿಕವಾಗೂ ಸಹ ತೊಂದರೆಗಳು ಉಂಟಾಗ್ತಾ ಬರುತ್ತೆ. ಹಾಗಾದರೆ ಭಯವನ್ನು ವೈಜ್ಞಾನಿಕವಾಗಿ ಯಾವ ರೀತಿ ನಿವಾರಣೆ ಮಾಡಬಹುದು ಅಂತ ನಾವು ನೋಡೋದಾದರೆ, ಭಯ ಅಂದಾಗ ಒಂದು ಒಂದು ಯಾವುದೋ ಒಂದು ವಸ್ತುವನ್ನು ನೋಡಿದಾಗ ನಮ್ಮ ದೇಹದಲ್ಲಿ ಪ್ರಚೋದನೆಗೆ ನಮ್ಮ ದೇಹಕ್ಕೆ ಕೊಡುವಂತಹ ಪ್ರತಿಕ್ರಿಯೆ ಅಂತ ಅನ್ಬೋದು. ಹಾಗಾದರೆ ಭಯ ಬೇಡವಾ, ಭಯ ಕೆಟ್ಟದ ಅನ್ನೋದಾದರೆ ಭಯ ಬೇಕು, ಆದರೆ ಭಯದ ಕಾರಣಗಳನ್ನು ನಾವು ಸರಿಯಾಗಿ ಅದು ರಿಯಲಿಸ್ಟಿಕ್ಕಾ ಅಂತ ನಾವು ನೋಡಬೇಕಾಗುತ್ತೆ. ಭಯ ಅನ್ನೋದಿದೆಯಲ್ಲ, ಇದು ಸರ್ವೈವಲ್ ಮೆಕ್ಯಾನಿಸಮ್. ಉದಾಹರಣೆಗೆ ಹೇಳಬೇಕು ಅಂದರೆ, ಹುಲಿನ ನೋಡಿದ್ರೆ ನನಗೆ ಭಯ ಆಗಲಿಲ್ಲ ಅಂದರೆ ಹುಲಿ ಮುಂದೆ ಹೋಗಿರ್ತೀನಿ ನಾನು, ಹುಲಿ ನನ್ನ ತಿನ್ನುತ್ತೆ. ಅಂದರೆ ಭಯ ಅನ್ನೋದು ನಮ್ಮ ದೇಹವನ್ನು ನಮ್ಮನ್ನು ರಕ್ಷಿಸೋಕ್ಕೆ ಇರುವಂತಹ ಒಂದು ಪ್ರತಿಕ್ರಿಯೆ. ಆದರೆ ಅನ್ರಿಯಲಿಸ್ಟಿಕ್ ಭಯ ಅಂತಂದರೆ ಅನ್ರಿಯಲಿಸ್ಟಿಕ್, ಅದು ನಡೀದೇ ಇರೋ ಅಂಥದ್ದು ಭಯಗಳು ಬಹಳಷ್ಟು ಪ್ರಪಂಚದಲ್ಲಿ ಬೇಕಾದಷ್ಟು ಅದನ್ನು ನಾವು ನೋಡ್ತೀವಿ. ಕಾರಣ, ಯಾರೋ ಒಬ್ಬರು ಜ್ಯೋತಿಷ್ಯ ಹೇಳ್ತಾರೆ ಮುಂದಿನ ಹತ್ತು ವರ್ಷದಲ್ಲಿ ಪ್ರಳಯ ಆಗುತ್ತೆ ಅಂತ, ಅನ್ರಿಯಲಿಸ್ಟಿಕ್. ಆದರೆ ಅದಕ್ಕೋಸ್ಕರ ಜನ ಅಯ್ಯೋ ಮುಂದೆ ಪ್ರಳಯ ಆಗುತ್ತಂತೆ, ಭೂಮಿನೇ ಇರೋದಿಲ್ವಂತೆ, ಮನುಷ್ಯರೇ ಇರೋದು, ಇದು ಅನ್ರಿಯಲಿಸ್ಟಿಕ್. ಅಂದರೆ ಭಯದ ಒಂದು ಸ್ವರೂಪವನ್ನು ನೋಡಬೇಕು, ಅದು ನಿಜನಾ ಅಥವಾ ಸುಳ್ಳ ಅಥವಾ ಭ್ರಮೆನಾ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಭಯ ಅನ್ನೋದು ಸರ್ವೈವಲ್ ಮೆಕ್ಯಾನಿಸಮ್, ಬೇಕೇ ಬೇಕು. ಹಾವು ಎದುರುಗಡೆ ಇರುತ್ತೆ, ನನಗೆ ಭಯ ಇಲ್ಲ ಹಾವು ಹಿಡಿತೀನಿ ಅಂತಂದರೆ ವಿಷದ ಹಾವಾದರೆ ಕಚ್ಚುತ್ತದು. ಅಂದರೆ ಅಲ್ಲೊಂದು ಭಯ ಬೇಕು, ಅಂದರೆ ಅದು ನಮ್ಮನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಇರುವಂಥ ಭಯ. ಆದರೆ ಅನ್ರಿಯಲಿಸ್ಟಿಕ್ ಆಗಿ ನಾವು ಯಾವುದೋ ಹಗ್ಗನ ನೋಡಿ ಹಾವು ಅಂತ ಎದುರ್ಕೊಳ್ಳೋದಿದೆಯಲ್ಲ, ಅದು ಅನ್ರಿಯಲಿಸ್ಟಿಕ್. ಹಾಗಾಗಿ ಅದರ ಸ್ವರೂಪವನ್ನು ನಾವು ನೋಡಿದಾಗ ಏನಾಗುತ್ತೆ ಅಂದರೆ, ನಮ್ಮ ಹೈಪೋಥಲಾಮಸ್ಸಲ್ಲಿ ಕೆಲವೊಂದು ಹಾರ್ಮೋನ್ಗಳು ಬಿಡುಗಡೆಯಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಕಾರ್ಟಿಕೋಟ್ರೋಪಿಕ್ ರಿಲೀಸಿಂಗ್ ಹಾರ್ಮೋನ್ ಬಿಡುಗಡೆಯಾಗುತ್ತೆ.
ಈ ಕಾರ್ಟಿಕೋಟ್ರೋಪಿಕ್ ರಿಲೀಸಿಂಗ್ ಹಾರ್ಮೋನ್ ಏನು ಮಾಡುತ್ತೆ, ನಮ್ಮ ಪಿಟ್ಯೂಟರಿಯಲ್ಲಿ ಅಡ್ರಿನೋಕಾರ್ಟಿಕೋಟ್ರೋಪಿಕ್ ಹಾರ್ಮೋನ್ನ ಬಿಡುಗಡೆ ಮಾಡುತ್ತೆ. ಅದು ನಂತರ ನಮ್ಮ ಅಡ್ರಿನಲ್ ಗ್ಲ್ಯಾಂಡಿಂದ ಕಾರ್ಟಿಸಾಲ್ ಹಾರ್ಮೋನ್ನ ಬಿಡುಗಡೆ ಮಾಡುತ್ತೆ. ಒತ್ತಡ ಅಂದರೆ ಭಯ ಉಂಟಾದಾಗ ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ನಮ್ಮ ಮೆದುಳಿನಲ್ಲಿ ಅಮೆಗ್ಡೆಲ್ಲಾ ಅನ್ನುವ ಒಂದು ಭಾಗ ಇದೆ. ಅದು ಈ ಫೈಟ್ ಫ್ಲೈಟ್ ಏನು ಉಂಟಾಗುತ್ತೆ ಅಂದರೆ ಓಡೋ ಅಂಥದ್ದು, ಯಾವುದೋ ಒಂದು ನೋಡಿದಾಗ ಒಂದು ವಸ್ತುವನ್ನು, ವ್ಯಕ್ತಿಯನ್ನು, ಒಂದು ಪರಿಸ್ಥಿತಿಯನ್ನು ನೋಡಿದಾಗ ಅಲ್ಲಿಂದ ಓಡೋಗುವಂಥದ್ದು ಅಥವಾ ಅದರ ಜೊತೆ ಹೋರಾಡೋ ಅಂಥದ್ದು. ಈ ಫ್ಲೈಟ್ ಫ್ರೈಟ್ ಮೆಕ್ಯಾನಿಸಮ್ನ ಕಂಟ್ರೋಲ್ ಮಾಡೋದು ನಮ್ಮ ಅಮೆಗ್ಡೆಲ್ಲಾ ಅನ್ನುವ ಒಂದು ಮೆದುಳಿನ ಒಂದು ಭಾಗ. ಹಾಗಾಗಿ ಸರ್ವೈವಲ್ಗೆ ಭಯ ಬೇಕು, ಆದರೆ ಅನ್ರಿಯಲಿಸ್ಟಿಕ್ ಆಗಿರುವಂತಹ ಭಯ ನಮ್ಮನ್ನು ಈ ಎಲ್ಲ ಕೆಲಸದಿಂದ ನಾವು ಏನು ಮಾಡೋಕ್ಕಾಗದೇ ಇರೋ ಹಾಗೆ ನಿಷ್ಪ್ರಯೋಜಕರನ್ನಾಗಿ ಮಾಡುತ್ತೆ. ಹಾಗಾಗಿ ಅದರಿಂದ ಹೊರಬರೋದು ಹೇಗೆ ಅಂತ ನಾವು ನೋಡೋದಾದರೆ, ಸಾಮಾನ್ಯವಾಗಿ ಫೋಬಿಯಾ ಅಥವಾ ಈ ಭಯ ಅಂತ ನಾವೇನು ಹೇಳ್ತೀವಿ, ಕೆಲವೊಂದು ವಸ್ತುಗಳನ್ನು ನೋಡಿದಾಗ ಉಂಟಾಗುತ್ತೆ. ಹಾವು ಅಥವಾ ಕೆಲವೊಬ್ಬರಿಗೆ ಜಿರಳೆ ನೋಡಿದಾಗ ಆಗುತ್ತೆ, ಕೆಲವೊಬ್ಬರಿಗೆ ಎತ್ತರದ ಜಾಗಕ್ಕೆ ಹೋದಾಗ ಆಗುತ್ತೆ, ಕೆಲವರಿಗೆ ನೀರನ್ನು ನೋಡಿದಾಗ ಆಗುತ್ತೆ. ಈ ಥರದ್ದು ಒಂದು ವಸ್ತುವಿಗೆ ಅಥವಾ ಒಂದು ವ್ಯಕ್ತಿಗೆ ಸಂಬಂಧಿಸಿದಂಥದ್ದು, ಅಥವಾ ದೆವ್ವ ಭೂತ ಈ ಥರದ ಅನ್ನ ಕೇಳಿದಾಗ ಭಯ ಉಂಟಾಗೋದು, ಕತ್ತಲೆಯ ಭಯ, ಇದು ಒಂದು ವಸ್ತು ಅಥವಾ ಒಂದು ವ್ಯಕ್ತಿಗೆ ಸೀಮಿತವಾಗಿರೋಂಥದ್ದು. ಜನರಲೈಸ್ಡ್ ಅಂತ ಇದೆ, ಅಂದರೆ ಸುಮ್ಮನೆ ಸುಮಾರು ಎಲ್ಲದಕ್ಕೂ ಅದು ಜನರಲೈಸ್ಡ್, ಯಾವುದೇ ಒಂದು ವಸ್ತು ನಿರ್ದಿಷ್ಟ ವಸ್ತು ಅಂತಿಲ್ಲ, ಹಾಗೆ ಭಯ ಉಂಟಾಗೋದು, ಅದು ಸಾಮಾನ್ಯವಾಗಿ ನಾವು ಸಾಮಾನ್ಯ ಭಯ ಅಂತ ಕರಿಬೋದು. ಫೋಬಿಯಾದಲ್ಲೂ ಬೇಕಾದಷ್ಟಿದೆ, ಅಥವಾ ಆ್ಯಂಗ್ಸೈಟಿ, ಇದೆಲ್ಲ ಜನರಲೈಸ್ಡ್ ಆಗಲೂ ಆಗಿರ್ಬೋದು ಅಥವಾ ಒಂದು ಪರ್ಟಿಕ್ಯುಲರ್ ಇದರಲ್ಲಿ ನಾವು ನೋಡಬಹುದು. ಹಾಗಾದರೆ ಇದರಿಂದ ಹೊರಬರೋದು ಹೇಗೆ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ನಮಗೆ ಭಯವನ್ನು ನಮಗೆ ಕಾಡುತ್ತಿರುವ ಇದು ಪ್ರತಿಯೊಬ್ಬ ವ್ಯಕ್ತಿಗೂ ಇದರಿಂದ ಬೇರೆ ಬೇರೆಯಾಗಿರುತ್ತೆ. ಒಬ್ಬ ವ್ಯಕ್ತಿಯಲ್ಲಿರುವ ಭಯ ಮತ್ತೊಬ್ಬರಲ್ಲಿ ಇಲ್ಲದೆ ಇರ್ಬೋದು. ಕೆಲವರಿಗೆ ವಾಹನ ಓಡಿಸೋದಕ್ಕೆ ಭಯ ಇರುತ್ತೆ, ರೋಡಲ್ಲಿ ಹೋಗ್ಬೇಕಾದ್ರೆ ಭಯ, ಕೆಲವರಿಗೆ ಅದು ಇರೋದೇ ಇಲ್ಲ. ಅಂದರೆ ವ್ಯಕ್ತಿಯಿಂದ ವ್ಯಕ್ತಿಗೆ ಭಯದ ಕಾರಣಗಳು ಅದರಲ್ಲಿ ಬೇರೆ ಬೇರೆ ಇರುತ್ತೆ. ಮೊದಲನೇದಾಗಿ ನಮ್ಮ ಭಯ, ನಮ್ಮಲ್ಲಿರುವ ಒಂದು ಭಯ ಏನಿದೆ ಅದನ್ನು ನಿವಾರಣೆ ನಾವು ಮಾಡಬೇಕು ಅಂದರೆ ಮೊದಲನೇದಾಗಿ ಫಸ್ಟ್ ಸ್ಟೆಪ್ ಅಂದರೆ ಯಾವ ಕಾರಣ ಏನು ಅಂತ ನಾವು ಅದನ್ನು ಬರಿಬೇಕಾಗತ್ತೆ. ನನಗೆ ಯಾವುದಕ್ಕೆ ಭಯ ಆಗ್ತಾ ಇದೆ, ನನಗೆ ಕತ್ತಲೆ ಕಂಡ್ರೆ ಭಯನಾ, ಅಥವಾ ಯಾವ್ದಾದ್ರು ವ್ಯಕ್ತಿ ಕಂಡ್ರೆ ಭಯನಾ, ಯಾವುದೋ ಸಭೆಯಲ್ಲಿ ಮಾತಾಡೋದಕ್ಕೆ ಭಯನಾ, ನನ್ನ ಭಯದ ಮೂಲ ಏನು ಅಂತ ನಾನು ಫಸ್ಟ್ ಅದನ್ನು ಬರಿಬೇಕಾಗತ್ತೆ. ಎರಡನೆಯ ಸ್ಟೆಪ್ಪು, ಬರೆದ ನಂತರ ಅದನ್ನು ರೀಫ್ರೇಮ್ ಮಾಡಬೇಕಾಗತ್ತೆ. ಉದಾಹರಣೆಗೆ ನನಗೆ ವಿಮಾನದಲ್ಲಿ ಹೋಗೋದಕ್ಕೆ ಭಯ ಆಗ್ತಾ ಇದೆ ಅಂತಂದರೆ, ಅಥವಾ ಸಭೆಯಲ್ಲಿ ನನಗೆ ಮಾತಾಡೋದಕ್ಕೆ ಭಯ ಆಗ್ತಿದೆ ಅಂದರೆ ವರ್ಸ್ಟ್ ಪಾರ್ಟನ್ನು ನಾನು ಬರೆದಾಗಿದೆ, ಅಂದರೆ ಲಾಸ್ಟ್ ಅದು, ಅಂದರೆ ವರ್ಸ್ಟ್ ಅದು, ಅದಕ್ಕಿಂತ ಇನ್ನೇನು ಹೆಚ್ಚಿಗೆ ಇರೋದಿಲ್ಲ. ಅದನ್ನು ನಾನು ಸ್ವಲ್ಪ ರೀಫ್ರೇಮ್ ಮಾಡುವಂಥದ್ದನ್ನು ಮಾಡಬೇಕು, ಕಾರಣನ ಹುಡುಕ್ತಾ ಹೋಗಬೇಕು. ಈಗ ಸಭಾ ಕಂಪನ ಅಥವಾ ಸಭಾ ಭಯ ಇದೆ ಅಂದರೆ ರೀಫ್ರೇಮ್ ಯಾವ ರೀತಿ ಮಾಡೋದು ಅಂತಂದರೆ, ನಾನು ಸಾವಿರ ಜನದ ಎದುರು ನಿಂತು ಮಾತಾಡ್ತಿದ್ದೀನಿ ಅನ್ನುವುದನ್ನು ನಾನು ಬರೆದಾಗ ನನಗೆ ಸಣ್ಣ ಗುಂಪಿನಲ್ಲಿ ಮಾತಾಡೋದು ಕಷ್ಟ ಆಗೋದಿಲ್ಲ. ಅದನ್ನು ಭಯವನ್ನು ನೆಗೆಟಿವ್ ಆಗಿರೋದನ್ನು ಪಾಸಿಟಿವ್ ಥರ ಅದನ್ನು ನಾನು ರೀಫ್ರೇಮ್ ಮಾಡ್ತಾ ಬರೋದು. ಈಗ ನನಗೆ ವಿಮಾನದಲ್ಲಿ ಹೋಗೋಕ್ಕೆ, ವಿಮಾನದ ಏನೋ ದುರಂತ ಆಯಿತು, ನನಗೆ ಇನ್ನೂ ವಿಮಾನದಲ್ಲಿ ಹೋಗೋಕ್ಕೆ ಭಯ ಅಂದರೆ ಅದು ಒಂದು ಸಲ ಆಗಿರೋ ಅಂಥದ್ದು, ಯಾವಾಗಲೂ ಒಂದು ಸಲ ಆಗಿರೋ ಅಂಥದ್ದು, ಆದರೆ ಸದಾಕಾಲ ಅದು ನಡೆಯೋದಿಲ್ಲ. ರಸ್ತೆಯಲ್ಲಿ ಕಾರಲ್ಲಿ ಹೋಗ್ಬೇಕಾದ್ರೆ ಎಲ್ಲೋ ಆಕ್ಸಿಡೆಂಟ್ ಆಗಿದೆ, ಹಾಗಾಗಿ ನಾನು ಕಾರ್ನೇ ಹತ್ತಲ್ಲ ಅಂತ ಅನ್ನೋಕ್ಕಾಗಲ್ಲ. ಅದನ್ನು ನಾನು ರೀಫ್ರೇಮ್ ಮಾಡಬೇಕಾಗುತ್ತೆ. ಆ ಸಂದರ್ಭನೇ ಬೇರೆ, ಪರಿಸ್ಥಿತಿನೇ ಬೇರೆ. ಹಾಗಾಗಿ ಅದನ್ನು ರೀಫ್ರೇಮ್ ಮಾಡಿ ಆ ಭಯವನ್ನು ನಿವಾರಣೆ ಮಾಡ್ಬೋದು. ಇನ್ನೊಂದು ಬಹಳ ಮುಖ್ಯವಾದದ್ದು ಭಯದ ನಿವಾರಣೆಯಲ್ಲಿ ಅಂದರೆ ವಿಜುವಲೈಸೇಷನ್. ಈಗ ನಾನು ಆಲ್ರೆಡಿ ಹೇಳಿದೆ, ಭಯವನ್ನು ಆಲ್ರೆಡಿ ಕಲ್ಪನೆ ಮಾಡಿಕೊಂಡು ಅದರಿಂದ ಹೊರಬರೋದನ್ನು ನಾವು ವಿಜುವಲೈಸ್ ಮಾಡೋದು. ಈಗ ನನಗೆ ಯಾರ ಹತ್ರ ಮಾತಾಡೋಕ್ಕೆ ಭಯ ಆಗ್ತಿದೆ ಅಂದರೆ ಒಂದು ದೊಡ್ಡ ಸಭೆಯಲ್ಲಿ ನಾನು ಮಾತಾಡಿದ ಥರ ಕಣ್ಣು ಮುಚ್ಚಿ ವಿಜುವಲೈಸ್ ಮಾಡೋದು. ಅದನ್ನು ನಂತರ ನಮಗೆ ನಿಜವಾಗ್ಲೂ ಅಲ್ಲೇನಾಗುತ್ತೆ ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರಿಯಲ್ ಯಾವುದು ಅಥವಾ ಅದು ಕಲ್ಪನೆ ಯಾವುದು ಗೊತ್ತಿರೋದಿಲ್ಲ. ಹಾಗಾಗಿ ಕಲ್ಪನೆಯಲ್ಲಿ ನಾವು ಅದನ್ನು ಮಾಡಿಕೊಂಡಾಗ ಅದು ರಿಯಲ್ ಇದ್ರೂ ಸಹ ಕಲ್ಪನೆಯಲ್ಲಿ ನಾನು ಭಯವನ್ನು ಗೆದ್ದಾಗ ರಿಯಲ್ ನೋಡಿದಾಗಲೂ ನಾನು ಭಯವನ್ನು ಗೆದ್ದಿರ್ತೀನಿ. ಹಾಗಾಗಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಾವು ಕೊಡುತ್ತಿರುವಂಥ ಎಕ್ಸಸೈಸ್ ಅಂತಲೇ ಇದನ್ನು ಅನ್ಕೋಬಹುದು. ಹಾಗಾಗಿ ವಿಜುವಲೈಸೇಷನ್ನ ನಾವು ಮಾಡ್ಕೋಬೇಕಾಗುತ್ತೆ. ಅಂದರೆ ನನಗೆ ಯಾವುದರ ಬಗ್ಗೆ ಭಯ ಇದೆ ಅದನ್ನು ಮೆಟ್ಟಿ ನಿಲ್ಲುವ ಥರ ನಾನು ಕಲ್ಪನೆಯನ್ನು ಕಣ್ಣು ಮುಚ್ಚಿ ಕಲ್ಪನೆಯನ್ನು ಮಾಡಿಕೊಂಡ ನಂತರ ನಾನು ಅದರಿಂದ ಹೊರ ಬಂದಿರ್ತೀನಿ. ಉದಾಹರಣೆಗೆ ಹೇಳ್ಬೇಕಂದ್ರೆ ನನಗೆ ಪರೀಕ್ಷೆಯಲ್ಲಿ ಭಯ ಆಗ್ತಾ ಇದೆ ಅಂದರೆ ಪರೀಕ್ಷೆಯನ್ನು ಬರೆದು ನನಗೆ ಒಳ್ಳೆಯ ಅಂಕಗಳು ಬಂದಿದೆ ಅನ್ನೋ ಥರ ನಾನು ವಿಜುವಲೈಸ್ ಮಾಡ್ಕೊಂಡಾಗ ಪರೀಕ್ಷೆಯನ್ನು ಅತ್ಯಂತ ಸುಲಭವಾಗಿ ನಾನು ಎದುರಿಸಬಹುದು. ಇಂಟರ್ವ್ಯೂಗಳಾಗಿರ್ಬೋದು, ಮಾತಾಡೋದೇ ಆಗಿರಬಹುದು, ಅಥವಾ ಡ್ರೈವಿಂಗೇ ಆಗಿರ್ಬೋದು, ಏನೇ ಆದ್ರೂ ಅದನ್ನು ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀನಿ ಅಂತ ನಾನು ವಿಜುವಲೈಸ್ ಮಾಡ್ಕೊಂಡಾಗ ಆ ಒಂದು ಭಯ ನನ್ನಲ್ಲಿ ಏನಿರುತ್ತೆ ಅದನ್ನು ಹೋಗಲಾಡಿಸ್ಬೋದು. ಅನಂತರ ಬಹಳ ಪ್ರಮುಖವಾದ ಒಂದು ಅಂಶ ನಮಗೆ ಭಯವನ್ನು ಹೋಗಲಾಡಿಸಲಿರೋಂಥದ್ದು ಬ್ರೀದಿಂಗ್ ಅಂತ ಅಂತೀವಿ. ಸಾಮಾನ್ಯವಾಗಿ ಅದಕ್ಕೆ ಹೇಳ್ತಾರೆ, ನಿನಗೆ ಭಯ ಆದಾಗ ನೀನು ಉಸಿರಾಟ, ಭಯ ಆದಾಗ ಉಸಿರಾಟ ಜಾಸ್ತಿನೇ ಮಾಡ್ತಾ ಇರ್ತೀವಿ ನಾವು. ಭಯದಿಂದ ಉಸಿರನ್ನು ಜಾಸ್ತಿ ತಗೊಳ್ಳೋದು ಬಿಡೋದು ಮಾಡ್ತೀವಿ. ಭಯ ಆದಾಗ ಉಸಿರಾಟ, ದೀರ್ಘವಾದ ಉಸಿರಾಟ, ಬಾಕ್ಸ್ ಬ್ರೀದಿಂಗ್ ಅಂತ ಫೋರ್ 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 ಅಂತಾರೆ, ಅಥವಾ four eight seven four eight seven ಅನ್ನೋ ಯೂನಿವರ್ಸಲ್, ಅದು ಪ್ರತಿಯೊಬ್ಬರು ಹೇಳೋದು four eight seven. Four times ನೀನು ಉಸಿರು ತಗೋ, ಸೆವೆನ್ ಟೈಮ್ಸ್ ಹೋಲ್ಡ್ ಮಾಡು, ಏಯ್ಟ್ ಟೈಮ್ಸ್ ಅದನ್ನು ಹೊರಗಡೆ ಬಿಡು ಅಂತ. ಇದು ಅದ್ಭುತವಾಗಿ ಕಾರ್ಯ ಮಾಡುತ್ತೆ. ಹಾಗಾಗಿ ಯಾವಾಗ ಭಯ ಆಗುತ್ತೆ, ಯಾವ ವಸ್ತು, ವ್ಯಕ್ತಿ, ಸಂದರ್ಭ ಭಯವನ್ನು ನಮ್ಮಲ್ಲಿ ಉಂಟು ಮಾಡುತ್ತೆ ಅಂತ ಸಂದರ್ಭದಲ್ಲಿ ನಾವು ಉಸಿರಾಟವನ್ನು ಆ ರೀತಿ ಮಾಡೋದ್ರಿಂದ, ಫೋರ್ ಏಯ್ಟ್ ಸೆವೆನ್ ಉಸಿರಾಟ ಮಾಡೋದ್ರಿಂದ ತಕ್ಷಣ ನಮ್ಮ ಮೆದುಳು ಕಾಮ್ ಡೌನ್ ಆಗುತ್ತೆ, ಅಮೆಗ್ಡೆಲಾ ರೀಜನ್ನು ಕಾಮ್ ಡೌನ್ ಆಗುತ್ತೆ, ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ಅದು ನಮಗೆ ತಿಳಿಸುತ್ತೆ, ಇಲ್ಲ ಇದು ಅನ್ರಿಯಲಿಸ್ಟಿಕ್ ಭಯ, ನಿನಗೆ ಸುಮ್ಮ ಸುಮ್ಮನೆ ಭಯ ಪಡ್ತಾ ಇದೆಯಾ ಅಂಥದ್ದೇನೂ ಆಗಲ್ಲ, ಆರಾಮಾಗಿರು, ಕಾಮಾಗಿರು, ಏನೂ ಆಗೋದಿಲ್ಲ ಅಂತ ನನಗೆ ಅದನ್ನು ತಿಳಿಸ್ತಾ ಬರುತ್ತೆ. ಹಾಗಾಗಿ ಅದು ಬಹಳ ಮುಖ್ಯವಾದದ್ದು. ಕೊನೆಯದು, ಭಯವಂದಿಂದ ಸಂಪೂರ್ಣವಾಗಿ ನಾನು ಹೊರಬರಬೇಕು ಅಂತಂದರೆ ಅದು ಮೆಡಿಟೇಷನ್. ಮೆಡಿಟೇಷನಲ್ಲಿ ಏನು ಮಾಡ್ತಾರೆ ಅಂದರೆ ಹೀಲರ್ಸ್ಗಳು ಮಾಡೋದು ಅದೇನೆ.
ಈಗ ನನಗೆ ಯಾವುದೋ ಒಂದು ಭಯ ಇದೆ ಅಂದರೆ, ಯಾವುದೋ ಒಂದು ಆ ಭಯ ನನ್ನ ಹೃದಯಕ್ಕೆ ಹೋಗಿದೆ ಅಂತ ಕಲ್ಪನೆ, ಇದೆಲ್ಲ ಕಲ್ಪನೆ ಮಾಡ್ಕೊಳ್ಳೋ ಅಂಥದ್ದು. ನಾವು ಸುಮ್ಮನೆ ಕಣ್ಣು ಮುಚ್ಚಿ ಕಲ್ಪನೆ ಮಾಡ್ಕೊಳ್ಳೋದು. ಭಯ ಎಲ್ಲ ಒಟ್ಟಾಗಿ ಸೇರಿ ನನ್ನ ಹೃದಯಕ್ಕೆ ಬಂತು. ಹೃದಯದಿಂದ ನಾನೇ ನೋಡ್ತಾ ಇದ್ದೀನಿ, ಭಯ ಈಚೆಗೆ ಬಂದಿದೆ. ಆ ಭಯವನ್ನು ನಾನು ನುಚ್ಚು ನೂರು ಮಾಡ್ತಾ ಇದ್ದೀನಿ, ಅದು ಸಣ್ಣ ಸಣ್ಣ ಪಾರ್ಟಿಕಲ್ ಆಗಿ ಅದು ಡಿಸಪಿಯರ್ ಆಗ್ತಾ ಇದೆ ಅಂತ. ಇದು ಫೀಲಿಂಗು ನಾವೇ ಮಾಡ್ಕೋಬೇಕು, ಇದು ಆಗೋದಿಲ್ಲ. ಅದನ್ನು ನಾವೇ ಕಲ್ಪನೆ ಮಾಡಿಕೊಂಡು ಕಲ್ಪನೆಯ ಮುಖಾಂತರ ನಮ್ಮಲ್ಲಿ ಅಡಕವಾಗಿರುವ ಅವ್ಯಕ್ತ ಭಯವನ್ನು ನಾವು ಹೊರ ಹಾಕಿ ಅದನ್ನು ಡೆಸ್ಟ್ರಾಯ್ ಮಾಡ್ದಂಗೆ, ಅದನ್ನು ಸಂಪೂರ್ಣವಾಗಿ ನಾಶ ಮಾಡಿದ ಥರ ನಾವು ಮೆಡಿಟೇಷನ್ ಮಾಡಬೇಕಾದ್ರೆ, ಕಣ್ಣು ಮುಚ್ಚಿ ಧ್ಯಾನ ಮಾಡಬೇಕಾದ್ರೆ ಒಂದು ಸ್ಥಿತಿಯಲ್ಲಿ ಇದನ್ನು ನಾವು ಕಲ್ಪನೆ ಮಾಡ್ಕೊಂಡ್ರೆ ಭಯವನ್ನು ಸಂಪೂರ್ಣವಾಗಿ ನಾವು ನಿಗ್ರಹ ಮಾಡ್ಬೋದು. ಕಾರಣ ಏನಂದರೆ, ಇದೆಲ್ಲ ನಮ್ಮ ಅಮೆಗ್ಡೆಲಾ ಭಾಗದಲ್ಲಿ, ಮೆದುಳಿನ ಅಮೆಗ್ಡೆಲಾ ಭಾಗದಲ್ಲಿ ಉಂಟಾಗುವ ಒಂದು ಪ್ರತಿಕ್ರಿಯೆ ಆಗಿರೋದ್ರಿಂದ ಇದನ್ನು ಶಾಂತ ಮಾಡಿ ನಮ್ಮ ಪ್ರಿಫ್ರಂಟಲ್ ಕಾರ್ಟೆಕ್ಸ್ನ ನಾವು ಆ್ಯಕ್ಟಿವೇಟ್ ಮಾಡಿದಾಗ ಸಂಪೂರ್ಣವಾಗಿ ಭಯದಿಂದ ನಾವು ಹೊರಬರಬಹುದು. ಹಾಗಾಗಿ ಎಲ್ಲ ಹಂತದಲ್ಲೂ ಎಲ್ಲ ಜೀವಿಗಳಿಗೂ ಈ ಒಂದು ಭಯ ಇದ್ದೇ ಇರುತ್ತೆ. ಅದು ಪ್ರಾಣ ಭಯ ಆಗಿರ್ಬೋದು, ಎಲ್ಲ ಥರದ ಭಯಗಳಲ್ಲಿ ಬೇಕಾದಷ್ಟು ಪ್ರಾಣಿಗಳಲ್ಲಿ ಪ್ರಾಣ ಭಯ ಜಾಸ್ತಿ ಇರುತ್ತೆ. ಓಕೆ, ಮನುಷ್ಯನಿಗೆ ಅವನು ಶ್ರೇಷ್ಠವಾದ ಪ್ರಾಣಿಯಾಗಿರೋದ್ರಿಂದ ಎಲ್ಲ ಸಂದರ್ಭದಲ್ಲೂ ಪ್ರಾಣ ಭಯ ಇರೋದಿಲ್ಲ, ಬೇರೆ ಬೇರೆ ವಿಚಾರಗಳಿಗೆ ಆತನಲ್ಲಿ ಭಯ ಕಾಡ್ತಾ ಇರುತ್ತೆ. ಹಾಗಾಗಿ ಈ ವಿಧಾನಗಳಿಂದ ವೈಜ್ಞಾನಿಕವಾಗಿ ದೇಹದ ಒಳಗಡೆ ಹಲವಾರು ರೀತಿಯ ಬದಲಾವಣೆಗಳು ನಡೆಯೋದ್ರಿಂದ ಈ ಸರಳ ವಿಧಾನಗಳನ್ನು ಅನುಸರಿಸಿ ನಾವು ಭಯವನ್ನು ನಿವಾರಣೆ ಮಾಡಬಹುದು. ನಮಸ್ಕಾರ.